ಎಲ್ಲಾ ಹಾನಿಯಿಂದ ಕೂದಲನ್ನು ರಕ್ಷಿಸುತ್ತೆ. ಬರೀ Amrut Noni reach root premium hair oil.
Bro, ಏನಾಯ್ತು ಬ್ರೋ? ಏನಾಯ್ತು?
ನಾನು 25 Minutes ಇಲ್ಲಿ ವೇಟ್ ಮಾಡಿದ್ದೀನಿ ಆಲ್ರೆಡಿ. ಅದಕ್ಕಿಂತ ಮೊದಲು ನಾನು ಇಲ್ಲಿ ಎಕ್ಸಿಟ್ ಆಗಿ ಇಲ್ಲಿ ಹೊರಗಡೆ 2 ಗಂಟೆ ಕೂತಿದ್ದೀನಿ ನಾನು ಆಲ್ರೆಡಿ. ಓಕೆ, ಇಲ್ಲಿ ಎಂಟ್ರಿ ಆದ್ಮೇಲೆ 25 Minutes ಲೇಟ್ ಆಗಿ ಬಂದಿದ್ದೆ ನಾನು. 25 Minutes in the sense, ಇವ್ರು ಏನ್ ಹೇಳ್ತಿದ್ದಾರೆ, rules 20 Minutes ಅಂತ ಹೇಳ್ತಿದ್ದಾರೆ. ನಾನು ಬರೀ 5 Minutes ಲೇಟ್ ಆಗಿ ಬಂದಿದ್ದಕ್ಕೆ 50 ರೂಪಾಯಿ ಪೇ ಮಾಡ್ತಾ ಇದ್ದೀನಿ. ನಂದು ಅಷ್ಟೇ ಅಲ್ಲ, ನನ್ನ ಬಾಜು ಇದ್ದವರು ಮೂರು ಜನ ಪೇ ಮಾಡಿದ್ದಾರೆ ಆಲ್ರೆಡಿ. ಆಲ್ರೆಡಿ ಅವ್ರು ಹೋದ್ರು. ನಾನು ಅವ್ರಿಗೆ ನಿಂತ್ಕೊ ಅಂತಾನು ಹೇಳಿದೆ, ಸರ್ ನಿಮ್ ಹಾಕ್ರಿ, ಕೇಳ್ರಿ, 5 ಮಿನಿಟ್ಸ್ ಎದಕ್ಕೆ 50 ರೂಪಾಯಿ ಕೊಡ್ತೀರ ಅಂತಾನು ನಾನು ಕೇಳಿದೆ. ಅವ್ರು ಮಾಡ್ಲಿಲ್ಲ. ಬಟ್ ನನ್ಗೆ ಬೇಕಿದು 50 ರೂಪಾಯಿ ಇಂಪಾರ್ಟೆಂಟ್ ಅಲ್ಲ, ಪೆನಾಲ್ಟಿ ಪೇ ಮಾಡ್ತಿರೋದು ಇಂಪಾರ್ಟೆಂಟ್ ನನಗೆ.
ಅದ್ ಹೆಂಗ್ ಸಲೀಸಾಗಿ ಹೇಳ್ತಿದ್ಯಲ್ಲ? ಏ, ನಾನು ಅದನ್ನೇ ಹೇಳ್ತಿರೋದು, ಹೆಂಗ್ ಸಲೀಸಾಗಿ ಕಂಪ್ಲೇಂಟ್ ಕೊಡಂತ ಹೇಳ್ತಿದ್ಯಲ್ಲ. ನಾನೇನ್ ಮಾಡಿದ್ರೆ ಮಾಡಿಸ್ಕೊಳ್ಳೋ, ನಾನು ಮಾಡಿಸ್ಕೊಂಡೇ ಹೋಗೋದು ಇಲ್ಲಿಂದ. ಕಂಪ್ಲೇಂಟ್ ಯಾವ ನನ್ನ ಮಗನಿಗೆ ಬೇಕು ಇಲ್ಲಿಂದ ಕೊಡಕ್ಕೆ? ಆ ದುಡ್ಡು ಬರುತ್ತಂತ ಯಾವ ನನ್ನ ಮಗನಿಗೂ ಗೊತ್ತಿಲ್ಲ ಅಲ್ಲಿಂದ. ಎಲ್ಲದಕ್ಕೂ ನಾವೇ ಹೇಳ್ಬೇಕಲ್ಲ, ನೀವಾದ್ರೂ ಹಾಕ್ಬೇಕ್ರಿ BMRCL ಅವರು.
ಸೆಕ್ಯೂರಿಟಿ ಎಲ್ಲಿ ಇದ್ದಾರೆ?
ಆ ಸೆಕ್ಯೂರಿಟಿ ಅವರು ಅಲ್ಲಿ ಒಳಗಡೆ ಮೇಡಮ್ ಅಲ್ಲೇ ಕೂತಿದ್ದಾರೆ ಅವರು. ಸರ್, ಅಲ್ಲಿ
ಅಣ್ಣ, ಫೈನು ಕಂಪ್ಲೇಂಟ್ ಏನಾದ್ರು ಮಾಡ್ಕೊಳ್ಳಿ.
ನನ್ನ ಜೀವನದಲ್ಲಿ ನಾನು ಮಾತ್ರವಲ್ಲ, ನನ್ನ ಕೂದಲು ಕೂಡ ಆಗಿರ್ಬೇಕು ಸ್ಟ್ರಾಂಗ್ ಅಂಡ್ ಸ್ಟೈಲಿಶ್. ಬರೀ Amrut Noni reach root premium hair oil ನೊಂದಿಗೆ. Reach root premium hair oil.
Bro, ಏನಾಯ್ತು ಬ್ರೋ? ಏನಾಯ್ತು?
ನಾನು 25 Minutes ಇಲ್ಲಿ ವೇಟ್ ಮಾಡಿದ್ದೀನಿ ಆಲ್ರೆಡಿ. ಅದಕ್ಕಿಂತ ಮೊದಲು ನಾನು ಇಲ್ಲಿ ಎಕ್ಸಿಟ್ ಆಗಿ ಇಲ್ಲಿ ಹೊರಗಡೆ 2 ಗಂಟೆ ಕೂತಿದ್ದೀನಿ ನಾನು ಆಲ್ರೆಡಿ. ಓಕೆ, ಇಲ್ಲಿ ಎಂಟ್ರಿ ಆದ್ಮೇಲೆ 25 Minutes ಲೇಟ್ ಆಗಿ ಬಂದಿದ್ದೆ ನಾನು. 25 Minutes in the sense, ಇವ್ರು ಏನ್ ಹೇಳ್ತಿದ್ದಾರೆ, rules 20 Minutes ಅಂತ ಹೇಳ್ತಿದ್ದಾರೆ. ನಾನು ಬರೀ 5 Minutes ಲೇಟ್ ಆಗಿ ಬಂದಿದ್ದಕ್ಕೆ 50 ರೂಪಾಯಿ ಪೇ ಮಾಡ್ತಾ ಇದ್ದೀನಿ. ನಂದು ಅಷ್ಟೇ ಅಲ್ಲ, ನನ್ನ ಬಾಜು ಇದ್ದವರು ಮೂರು ಜನ ಪೇ ಮಾಡಿದ್ದಾರೆ ಆಲ್ರೆಡಿ. ಆಲ್ರೆಡಿ ಅವ್ರು ಹೋದ್ರು. ನಾನು ಅವ್ರಿಗೆ ನಿಂತ್ಕೊ ಅಂತಾನು ಹೇಳಿದೆ, ಸರ್ ನಿಮ್ ಹಾಕ್ರಿ, ಕೇಳ್ರಿ, 5 ಮಿನಿಟ್ಸ್ ಎದಕ್ಕೆ 50 ರೂಪಾಯಿ ಕೊಡ್ತೀರ ಅಂತಾನು ನಾನು ಕೇಳಿದೆ. ಅವ್ರು ಮಾಡ್ಲಿಲ್ಲ. ಬಟ್ ನನ್ಗೆ ಬೇಕಿದು 50 ರೂಪಾಯಿ ಇಂಪಾರ್ಟೆಂಟ್ ಅಲ್ಲ, ಪೆನಾಲ್ಟಿ ಪೇ ಮಾಡ್ತಿರೋದು ಇಂಪಾರ್ಟೆಂಟ್ ನನಗೆ.
ಅದ್ ಹೆಂಗ್ ಸಲೀಸಾಗಿ ಹೇಳ್ತಿದ್ಯಲ್ಲ? ಏ, ನಾನು ಅದನ್ನೇ ಹೇಳ್ತಿರೋದು, ಹೆಂಗ್ ಸಲೀಸಾಗಿ ಕಂಪ್ಲೇಂಟ್ ಕೊಡಂತ ಹೇಳ್ತಿದ್ಯಲ್ಲ. ನಾನೇನ್ ಮಾಡಿದ್ರೆ ಮಾಡಿಸ್ಕೊಳ್ಳೋ, ನಾನು ಮಾಡಿಸ್ಕೊಂಡೇ ಹೋಗೋದು ಇಲ್ಲಿಂದ. ಕಂಪ್ಲೇಂಟ್ ಯಾವ ನನ್ನ ಮಗನಿಗೆ ಬೇಕು ಇಲ್ಲಿಂದ ಕೊಡಕ್ಕೆ? ಆ ದುಡ್ಡು ಬರುತ್ತಂತ ಯಾವ ನನ್ನ ಮಗನಿಗೂ ಗೊತ್ತಿಲ್ಲ ಅಲ್ಲಿಂದ. ಎಲ್ಲದಕ್ಕೂ ನಾವೇ ಹೇಳ್ಬೇಕಲ್ಲ, ನೀವಾದ್ರೂ ಹಾಕ್ಬೇಕ್ರಿ BMRCL ಅವರು.
ಸೆಕ್ಯೂರಿಟಿ ಎಲ್ಲಿ ಇದ್ದಾರೆ?
ಆ ಸೆಕ್ಯೂರಿಟಿ ಅವರು ಅಲ್ಲಿ ಒಳಗಡೆ ಮೇಡಮ್ ಅಲ್ಲೇ ಕೂತಿದ್ದಾರೆ ಅವರು. ಸರ್, ಅಲ್ಲಿ.
ಅಣ್ಣ, ಫೈನು ಕಂಪ್ಲೇಂಟ್ ಏನಾದ್ರು ಮಾಡ್ಕೊಳ್ಳಿ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.